सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः।
ಊರ್ಮಿಳಾ ರಮೇಶ್ ಅವರು, ಹಿರಿಯರಾದಂಥ ಎ ಸಿ ಭಂಡಾರಿ ಅವರು,
आरोग्यं देहि पुत्रांश्च मतिं स्वच्छां हि मे सदा।
ಮಹಾಬಲ ಶೆಟ್ರು.
रवेरस्तं समारभ्य यावत् सूर्योदयो भवेत्। रवेरस्तं
ಹಾಗೂ ನಿಸರ್ಗರ ಪತ್ನಿ ಶ್ರೀಮತಿ ಹೇಮಾ ದಾಮೋದರ ನಿಸರ್ಗ ಮತ್ತು ಎಲ್ಲ ಮನೆಯವರು ಸೇರಿ ದೀಪ ಪ್ರಜ್ವಲನೆ ಮಾಡಬೇಕು. ಎಲ್ಲರೂ ಕೈಗೂಡಿಸಿ. ಮಗಳು, ಅಳಿಯ, ಮಗ, ಸೊಸೆ ಮತ್ತು ದಾಮೋದರ ನಿಸರ್ಗ ಧರ್ಮಪತ್ನಿಯವರು ದೀಪ ಪ್ರಜ್ವಲನೆ ಮಾಡ್ತಾ ಇದ್ದಾರೆ. ಅಂದ ಮೇಲೆ ಆ ವ್ಯಕ್ತಿಯ ಬಗ್ಗೆ ನಾವೆಲ್ಲ ತಿಳಿದಿರುವುದು ಒಂದು ಭಾಗದಲ್ಲಿ ಇರ್ತದೆ ಜೊತೆ ಜೊತೆಯಲ್ಲಿ. ಆದರೆ ಅವರ ಬಗ್ಗೆ ಒಂದು ನಾಲ್ಕು ಶುಭ ನುಡಿಗಳನ್ನು ಮತ್ತು ಅವರು ಈ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗಳನ್ನು ಪ್ರೊಫೆಸರ್ ಭಾಸ್ಕರ್ ರೈಗಳು, ಯಕ್ಷಗಾನದ ಒಳ್ಳೆಯ ಅರ್ಥಧಾರಿಗಳು, ಮೊನ್ನೆ ಮೊನ್ನೆ ಒಂದು ವಾರ 10 ದಿವಸವರೆಗೆ ಬೊಂಬೈಯಲ್ಲಿದ್ದರು ಕಾರ್ಯಕ್ರಮದ ನಿಮಿತ್ತ. ಈಗ ನಮ್ಮ ಗುಡ್ಡದಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಅವರನ್ನು ನಾನು ಸಂಸ್ಮರಣಾ ಭಾಷಣ ಮಾಡಬೇಕು, ದಾಮೋದರ ನಿಸರ್ಗ ವ್ಯಕ್ತಿತ್ವದ ಬಗ್ಗೆ ಹೇಳಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ.
ಕೀರ್ತಿಶೇಷರಾದಂತಹ ದಾಮೋದರ ನಿಸರ್ಗ ಅವರ ಪ್ರಥಮ ಸಂಸ್ಮರಣಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಊರ್ಮಿಳಾ ರಮೇಶ್ ಕುಮಾರ್ ಅವರೇ, ಹಿರಿಯ ಸದಸ್ಯರೇ, ಹಾಗೆ ಸೇರಿರುವಂತಹ ಎಲ್ಲ ಆತ್ಮೀಯ ಬಂಧುಗಳೇ, ಬಹುಶಃ ಒಬ್ಬ ವ್ಯಕ್ತಿಯನ್ನು ನಾವು ಸ್ಮರಿಸಬೇಕು ಅಂತ ಇದ್ದರೆ ಜೀವನದಲ್ಲಿ ವೈಯಕ್ತಿಕವಾದಂತಹ ವರ್ತುಲವನ್ನು ಬಿಟ್ಟು ಸಾಮಾಜಿಕವಾಗಿ ಅವ ಯಾವ ಕೆಲಸಗಳನ್ನು ಮಾಡಿದ ಎನ್ನುವುದರಿಂದ ನಾವು ನೆನಪಿಸ್ತೇವೆ. ಒಂದು ಮಾತುಂಟು, ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ರಾವು ಋಣಿಯೋ, ತಿಳಿದು ನೋಡಲು ಬಾಳು ಎನ್ನುವುದು ಋಣದ ರತ್ನ ಗಣಿಯೋ ಅಂತ. ಯಾವಾಗಲೂ ನಾವೊಬ್ಬ ವ್ಯಕ್ತಿಯಾಗಿ ಹುಟ್ಟಿದರೂ ಕೂಡ ಸಮಾಜ ದೇವಿಯಾಗಿ ಬೆಳೆದುಕೊಂಡು ಬರುವಾಗ ಹಲವಾರು ಮಂದಿಯ ಕೊಡುಗೆಗಳು ನಮ್ಮ ಬೆಳವಣಿಗೆಯಲ್ಲಿ ಇರ್ತದೆ. ನಾನೇ ಎಲ್ಲವನ್ನು ಮಾಡಿದ್ದೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರೂ ಕೂಡ ದೇಹವನ್ನು ನಮಗೆ ತಂದೆ ತಾಯಿಗಳು ಕೊಟ್ಟರೆ, ಉಸಿರನ್ನು ದೇವರು ಕೊಟ್ಟರೆ, ಬದುಕನ್ನು ಇಡೀ ಸಮಾಜ ನಮಗೆ ಕೊಡುತ್ತದೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಎದ್ದು ನಿಲ್ಲುವಾಗ ಮೊದಲು ಹಿರಿಯರ ಭುಜದ ಮೇಲೆ ಅವ ನಿಲ್ತಾನೆ ಅಂತ ಲೆಕ್ಕ. ನಮ್ಮನ್ನು ಆದರಿಸುವವರು ಬೇರೆ ಇದ್ದಾರೆ ಅಂತ. ಹಾಗಾಗಿ ಸಮಾಜವನ್ನು ಕೂಡ ಹಾಗೆ ಇವತ್ತು ಈ ಮಟ್ಟಕ್ಕೆ ಇದನ್ನು ತಂದು ನಿಲ್ಲಿಸಬೇಕು ಅಂತ ಇದ್ದರೆ ಇವತ್ತು ನಮ್ಮ ಕಣ್ಣೆದುರು ಇಲ್ಲದೇ ಇದ್ದಂತಹ ಅದೆಷ್ಟೋ ಮಂದಿಗಳ ಕೊಡುಗೆ ಇದೆ.
ಅಂತಹ ಸಾಧಕರ ಸಾಲಿನಲ್ಲಿ ಇವತ್ತು ನಮಗೆ ದಾಮೋದರ ನಿಸರ್ಗ ಅವರು ಗುರುತಿಗೆ ಸಿಗ್ತಾರೆ. ಯಾಕಂದರೆ ವೈಯಕ್ತಿಕವಾಗಿ ಅವರು ಮಾಡಿದಂಥ ಸಾಧನೆಗಳು ಎಷ್ಟುಂಟು ಅಷ್ಟೇ ಸಮಾಜಕ್ಕೆ ಮತ್ತು ಈ ತುಳುನಾಡಿಗೆ ಒಂದಷ್ಟು ಅಳಿಲ ಸೇವೆಯನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಈಗ ನನಗೆ ವೈಯಕ್ತಿಕವಾಗಿ ತುಳುಕೂಟ ಅಂತ ಹೇಳಿದರೆ ಒಂದು ಮಾತೃ ಸಂಸ್ಥೆ ಇದ್ದಾಗೆ ನನಗೆ. ನಾನು ಮಂಗಳೂರಿಗೆ ಬರುವಾಗ ಮೊದಲಿಗೆ ಎಸ್.ಆರ್. ಹೆಗ್ಡೆಯವರು ನನ್ನನ್ನು ಕರೆದು ತುಳು ಕೂಟಕ್ಕೆ ಸೇರಿಸಿಕೊಂಡವರು. ಬಹುಶಃ ಆಗಿನಿಂದ ಎಸ್.ಆರ್. ಹೆಗ್ಡೆಯವರು ಅದನ್ನು ಕಟ್ಟಿದ ನಂತರ ಆಮೇಲೆ ಒಂದು ಏಳೆಂಟು ಅಧ್ಯಕ್ಷರನ್ನು ನಾನು ನೋಡಿದ್ದೇನೆ. ಎ.ಸಿ. ಭಂಡಾರಿಯವರು ಕೂಡ ಒಬ್ಬರು. ಬಹುಶಃ ರಜತ ಮಹೋತ್ಸವ ಆಗುವ ಸಮಯದಲ್ಲಿ ಇವರೆಲ್ಲ ಇದ್ದವರು. ನಿಸರ್ಗರು ಇರುವಾಗಲೂ ಕೂಡ ನಾವು ಅದರ ಸದಸ್ಯರಾಗಿ ಇದ್ದವರು. ಬಹುಶಃ ಆಗಿನಿಂದ ಇಲ್ಲಿಯವರೆಗೆ ಇದ್ದವರಲ್ಲಿ ನನಗೆ ಇಲ್ಲಿ ಕಾಣುವುದು ನಮ್ಮ ಭಾಸ್ಕರ್ ಕುಲಾಲ್ ಬರ್ಕೆ ಅವರ ಒಂದು ಉಸ್ತುವಾರಿಯಲ್ಲಿ ಮುಲ್ಕಿಯಲ್ಲಿ ಅಖಿಲ ಭಾರತ ತುಳು ಸಮ್ಮೇಳನ ನಡೆದಾಗ ನಾವೆಲ್ಲ ರಾತ್ರಿ ಹಗಲು ದುಡಿದವರು. ರಾತ್ರಿ 12 ಗಂಟೆಗೆ ಕೂಡ ನಾವು ಅಲ್ಲಿ ಹೋಗಿ ಕೆಲಸ ಮಾಡಿದ್ದುಂಟು. ಎಸ್.ಆರ್. ಹೆಗ್ಡೆಯವರ ಒಂದು ಪ್ರೋತ್ಸಾಹ ನಮಗೆ ಅದಕ್ಕೆ ಕಾರಣ. ಆಗ ಪನಿಯಾರ ಅಂತ ಒಂದು ಪುಸ್ತಕ ಬಂದಿದೆ, ಚಿನ್ನಪ್ಪ ಗೌಡರು ಅದರ ಪ್ರಧಾನ ಸಂಪಾದಕರು, ನಾವೆಲ್ಲ ಸಂಪಾದಕ ಮಂಡಳಿಯಲ್ಲಿದ್ದದ್ದು. ಹೀಗೆ ಅಲ್ಲಿಂದ ಬಂದದ್ದು. ಆಮೇಲೆ ವೀರಪ್ಪ ಮೊಯ್ಲಿಯವರಿರುವಾಗ ಮಂಗಳೂರಿನ ತುಳು ಪುರಭವನದಲ್ಲಿ ಒಂದು ಸಮ್ಮೇಳನ ಆಯಿತು. ಆ ಸಮ್ಮೇಳನದಲ್ಲಿ ಅಕಾಡೆಮಿ ಘೋಷಣೆ ಆದದ್ದು. ತುಳು ಅಕಾಡೆಮಿ ಮಾಡ್ತೇನೆ ಅಂತ ಅವರು ಹೇಳಿದ್ದು. ಅಲ್ಲಿ ಅವರು ಮೊದಲ ಅಧ್ಯಕ್ಷರನ್ನು ವಿವೇಕ ರೈಯವರನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಈಗ ತುಳು ಅಕಾಡೆಮಿಗೆ 25 ವರ್ಷ ಆಯಿತು. ಈ ಎಲ್ಲ ಸಂದರ್ಭಗಳಲ್ಲಿ ದಾಮೋದರ ನಿಸರ್ಗ ನಮ್ಮ ಜೊತೆ ಇದ್ದವರು. ಅವರು ಮೂಲತಃ ಒಬ್ಬ ಸಿವಿಲ್ ಕಾಂಟ್ರಾಕ್ಟರ್, ಒಬ್ಬ ನಿರ್ಮಾಣದ ಕೆಲಸಗಳನ್ನು ಮಾಡ್ತಾ ಬರುವವರು. ವೃತ್ತಿಯಲ್ಲಿ ಅವರು ಅದನ್ನು ಮಾಡಿಕೊಂಡು ಬಂದರೂ ಕೂಡ ಒಬ್ಬ ಪದವೀಧರರು, ಆ ಕಾಲದ ಬಿ.ಕಾಮ್ ಪದವೀಧರರು. ಸಾಮಾಜಿಕವಾಗಿ ಒಳ್ಳೆಯ ಒಂದು ಹೆಸರು ಮತ್ತು ಹೊಕ್ಕು ಬಳಕೆ ಅವರಿಗೆ ಇದ್ದದರಿಂದ, ತುಳುವಿನ ಬಗ್ಗೆ ಒಂದು ಅಭಿಮಾನ ಮೂಡಿದ್ದರಿಂದ ಅವರು ನಮ್ಮ ಸಂಪರ್ಕಕ್ಕೆ ಬಂದರು. ಎ.ಸಿ. ಭಂಡಾರಿಯವರು, ಕೆ.ಎಂ. ಆಳ್ವರು, ಅಡ್ಯಾರ್ ಮಹಾಬಲ್ ಶೆಟ್ಟರು, ಹೀಗೆ ಈ ಎಲ್ಲ ಅಧ್ಯಕ್ಷರುಗಳ ಅವಧಿಯಲ್ಲಿ ಕೂಡ ನಾವು ಇದ್ದೆವು. ಯಾವುದೇ ಕಾರ್ಯಕ್ರಮ ಆಗಬೇಕಿದ್ರೆ ನಾನು ಪುಷ್ಕಳ ಕುಮಾರ್ ಬೇಕು ಅವರಿಗೆ, ಎಲ್ಲ ಅಧ್ಯಕ್ಷರಿಗೆ ಕೂಡ. ಬಿಸು ಪರ್ವ ಒಂದು ಅದ್ದೂರಿಯಲ್ಲಿ ಆಗ್ತಾ ಇತ್ತು. ಎ.ಸಿ. ಭಂಡಾರಿಯವರ ಕಾಲದಲ್ಲಿ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೆವು. ತುಳುವಿನಲ್ಲಿ ತಾಳಮದ್ದಲೆ ಮಾಡಿದ್ದೆವು, ಅದಕ್ಕಾಗಿ ಪ್ರಸಂಗವನ್ನು ಬರೆಸಿದರು. ಇದೆಲ್ಲ ಗತೇತಿಹಾಸ.